62ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಪೆಟ್ಟಿಗೆಯಲ್ಲಿ 1ರಿಂದ 20ರವರೆಗೆ ನಮೂದಾಗಿರುವ 20 ಕಾರ್ಡ್ಗಳಿವೆ. ಪೆಟ್ಟಿಗೆಯಿಂದ ಒಂದು ಕಾರ್ಡ್ ಅನ್ನ ಯಾದೃಚ್ಛಿಕವಾಗಿ ತೆಗೆದಾಗ ಒಂದು ಪೂರ್ಣವರ್ಗ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ, ಎರಡನೇದು 2 ಮತ್ತು 3ರಿಂದ ಭಾಗವಾಗುವ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಟ್ಟು ಫಲಿತಾಂಶಗಳ ಸಂಖ್ಯೆಯನ್ನ ನಿರ್ಧರಿಸೋಣ. ಸೊ ಇಲ್ಲಿ ಒಟ್ಟು ಕಾರ್ಡ್ಗಳಲ್ಲಿ ಎಷ್ಟಿದೆ ಸಂಖ್ಯೆಗಳು? 1ರಿಂದ 20ರವರೆಗೆ ಸಂಖ್ಯೆಗಳಿವೆ. ಹಾಗಾಗಿ ಇಲ್ಲಿ ಒಟ್ಟು ಫಲಿತಾಂಶ ಎನ್ ಆಫ್ ಎಸ್ ಎಷ್ಟು ಬರುತ್ತೆ ಹೇಳಿ? 20 ಬರುತ್ತೆ. ಸೊ ಇಲ್ಲಿ ಪೂರ್ಣ ವರ್ಗ ಸಂಖ್ಯೆಗಳನ್ನ ನೋಡ್ಬೇಕು ಅಲ್ವಾ? ಸೊ ಇಲ್ಲಿ ಎ ಯಾವುದು? 1, 4, 9, 16. ಸೊ ಇವುಗಳು ಪೂರ್ಣವರ್ಗ ಸಂಖ್ಯೆಗಳು. 1 1 1, 1 ಇಂಟು 1 1, 2 2 4, 3 3 9, 4 4 16. ಸೊ ಹಾಗಾಗಿ ಇಲ್ಲಿ ಅನುಕೂಲಕರ ಫಲಿತಾಂಶಗಳ ಸಂಖ್ಯೆ ಏನಾಗತ್ತೆ ಹೇಳಿ? 4 ಆಗತ್ತೆ. ಸೊ ಈಗ ಸಂಭವನೀಯತೆಯನ್ನ ಲೆಕ್ಕಾಚಾರ ಹಾಕಿದಾಗ 4/20. So is equal to 1/5 ಆಗತ್ತೆ. ಸೊ ಎರಡನೇದು 2 ಮತ್ತು 3ರಿಂದ ಭಾಗವಾಗುವ ಸಂಖ್ಯೆಯನ್ನ ಪಡೆಯುವ ಸಂಭವನೀಯತೆ. ಸೊ ಇಲ್ಲಿ 2 ಮತ್ತು 3 ಎರಡರಿಂದಲೂ ಭಾಗವಾಗುವ ಸಂಖ್ಯೆಗಳೇನಾಗತ್ತೆ? 6ರ ಗುಣಕವಾಗಿರುತ್ತೆ. ಸೊ ಹಾಗಾಗಿ ಇಲ್ಲಿ 1ರಿಂದ 20ರವರೆಗಿನ 6ರ ಗುಣಕಗಳು ಯಾವ್ದಾಗತ್ತೆ ಹೇಳಿ? 6, 12, 18 ಆಗತ್ತೆ. ಸೊ ಈಗ ಎನ್ ಆಫ್ ಅನುಕೂಲಕರ ಫಲಿತಾಂಶಗಳ ಸಂಖ್ಯೆ ಎಷ್ಟು ಹೇಳಿ? 3. ಸೊ ಈಗ ನಾವು ಸಂಭವನೀಯತೆಯನ್ನ ಲೆಕ್ಕಾಚಾರ ಹಾಕಿದಾಗ P of B is equal to 3/20. So ಹಾಗಾಗಿ ಇಲ್ಲಿ ಒಂದು ಪೂರ್ಣ ವರ್ಗ ಸಂಖ್ಯೆ ಪಡೆಯುವ ಸಂಭವನೀಯತೆ 1/5, 2 ಮತ್ತು 3ರಿಂದ ಭಾಗವಾಗುವ ಸಂಖ್ಯೆಯನ್ನು ಪಡೆಯುವ ಸಂಭವನೀಯತೆ 3/20 ಆಗಿದೆ.